ಸಾಗರದ ಶ್ರೀ ಮಾರಿಕಾಂಬ ಸಮಿತಿಯು ಮೂರು ವರ್ಷಕ್ಕೆ ಒಮ್ಮೆ ಬದಲಾಗಬೇಕಿತ್ತು, ಆದರೆ ಹದಿನೈದು ವರ್ಷಗಳಿಂದ ಹಾಗೆ ಇದೆ. ಇದುವೇ ಪದಾಧಿಕಾರಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇದರ ವಿರುದ್ಧ ಸಮಿತಿ ಸದಸ್ಯರು ಧ್ವನಿ ಎತ್ತಿದ್ದಾರೆ. ಆಡಳಿತ ಸಮಿತಿ ಅಧಿಕಾರದ ಆಸೆಯಿಂದ ಮತ್ತು ಹಣದ ಮೋಹದಿಂದ ಅಧಿಕಾರ ಬಿಟ್ಟುಕೊಡುವ ಯೋಚನೆಯನ್ನ ಮಾಡ್ತಾ ಇಲ್ಲ. ಭಕ್ತರಿಗೆ ಮತ್ತು ಸಾಗರ ಜನರಿಗೆ ದೇವಸ್ಥಾನ ಆಡಳಿತ ಸಮಿತಿ ಕೋರ್ಟಿನಲ್ಲಿ ಕೇಸ್ ನಡೀತಾ ಇದೆ ಎಂದು ಪದೇ ಪದೇ ಸುಳ್ಳು ಹೇಳ್ಕೊಂಡು ಮಹಾಸಭೆ ಕರೆಯದೆ ತಮ್ಮ ಅಧಿಕಾರವನ್ನ ಮುಂದುವರಿಸಿಕೊಂಡು ಬರ್ತಾ ಇದೆ. ಕಳೆದ ಜಾತ್ರೆಯ ಸಂದರ್ಭದಲ್ಲಿ ಮಾತು ಕೊಟ್ಟಂತೆ ನಡೀತಾ ಇಲ್ಲ. ಈ ಕೂಡಲೇ ಅಧಿಕಾರ ಬಿಟ್ಟುಕೊಡದೆ ಮುಂದುವರಿಸಿಕೊಂಡು ಹೋದ್ರೆ ಹದಿನೈದು ದಿನಗಳಲ್ಲಿ ಬೃಹತ್ ಹೋರಾಟವನ್ನ ಹಮ್ಮಿಕೊಳ್ಳಲಾಗುತ್ತೆ ಎಂದು ಮಾರಿಕಾಂಬ ಹಿತರಕ್ಷಣಾ ಸಮಿತಿಯ ಪದಾಧಿಕಾರಿಗಳು ಎಚ್ಚರಿಕೆಯನ್ನ ನೀಡಿದ್ದಾರೆ. ಪ್ರತಿಭಟನೆಗೂ ಮುನ್ನ ವಿಶೇಷ ಪೂಜೆ ಸಲ್ಲಿಕೆ ಮಾಡಲಾಯಿತು.
ಈ ದಿನ ಆಯುಷು, ಮಳೆ, ಬೆಳೆ ಸದಾಕಾಲ ದೇವಿ ಕರುಣಿಸಿ ಅಂತ ಹೇಳಿ ಈ ಸಾಗರದ ಸಮಸ್ತ ಜನತ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹೇಳಿ ಒಬ್ಬ ತಮ್ಮನ್ ಮೂಲಕ ಈ ಕಳೆದ ಜಾತ್ರೆಯಲ್ಲಿ ನಾವು ಜಾತ್ರೆ ಈ ಸಮಿತಿಯವರು ಜಾತ್ರೆ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಅವ್ರನ್ನ ಬೆಂಬಿಡದೆ ಕಾಡ್ತಾ ಇದ್ವಿ. ಅವಾಗ ಇಲ್ಲಿನ ಇಲ್ಲಿನ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಹಿಂದಿನ ಶಾಸಕರಾಗಿರ್ತಕ್ಕಂಥ ಹಾಲಪ್ಪನವರು, ಮಾಜಿ ವಿಧಾನಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಕಾಗೋಡು ತಿಮ್ಮಪ್ಪನವರು, ಹಿರಿಯ ವಕೀಲರಾಗಿರ್ತಕ್ಕಂಥ ಬಸಪ್ಪಗೌಡರು ಇವರ ಸಮ್ಮುಖದಲ್ಲಿ ಒಂದು ತೀರ್ಮಾನ ಮಾಡಿ, ದಯವಿಟ್ಟು ಸಾಗರದ ಮಾರಿಕಾಂಬ ಜಾತ್ರೆ ನಡೀಲಿಕ್ಕೆ ಅವಕಾಶ ಮಾಡಿಕೊಡಿ, ನೀವು ಜಾತ್ರೆಗೆ ಸಹಕಾರ ಕೊಡಿ ಅಂತ ಹೇಳಿದಾಗ ನಾವು ಬಹಳ ಬೆಂಬಲ ಸೂಚಿಸ್ಬಿಟ್ಟು ಯಾವುದೇ ಒಂದು ರೂಪಾಯಿ ಲೆಕ್ಕಾಚಾರದ ಸಮೇತನು ನಮ್ಮ ಸಮಿತಿಯವರು ನಾವು ಯಾವುದೇ ಜವಾಬ್ದಾರಿ ತಗೊಂಡಿಲ್ಲ. ಸಿಕ್ಕಾಪಟ್ಟೆ ಲೋಪ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ದುರ್ಬಳಕೆ ಮಾಡಿದ್ದಾರೆ. ಪ್ರತಿ ಒಂದು ನಮ್ಮ ಕೈಲಿದೆ, ಅದನ್ನ ನಾವು ಇಡ್ತೀವಿ ಜನರ ಮುಂದೆ. ಇವ್ರು ಮಾಡಿರ್ತಕ್ಕಂಥ ಅನ್ಯಾಯನ ಜನರ ಮುಂದೆ ಇಡ್ತೀವಿ. ಏನೇನು ಅನ್ಯಾಯ ಮಾಡಿದ್ದಾರೆ ಎಲ್ಲನೂ ಗೊತ್ತಿದೆ. ಎಲ್ಲೆಲ್ಲಿ ಹೋಗಿ ಕುತ್ಕೊಂಡು ಯಾವ ಲಾಡ್ಜಲ್ಲಿ ಕುತ್ಕೊಂಡು ಇವರು ಯಾವ ಮಹಾರಾಷ್ಟ್ರಕ್ಕೆ ಹೋಗಿದ್ದೀನಿ ಅಂತ ಸುಳ್ಳು ಹೇಳಿದ್ದಾರೆ. ಲಾಡ್ಜಲ್ಲಿ ಕುತ್ಕೊಂಡು ಫೋನ್ ಮಾಡ್ಕೊಂಡು ಇವರು ಅವ್ರನ್ನ ಕರ್ಸ್ಕೊಂಡು ಮಹಾರಾಷ್ಟ್ರಕ್ಕೆ ಹೋಗಿದ್ದೀನಿ, ಹೊರಗಡೆ ಹೋಗಿದ್ದೀನಿ ಅಂತ ಬಿಲ್ ಹಾಸ್ಕೊಂಡು ಇಲ್ಲಿ ತಿಂಡಿ ಮೆರೆದಿರ್ತಕ್ಕಂಥದ್ದು ನನ್ನ ಕಣ್ಣು ಮುಂದೆ ಇದೆ. ಇದು ಇವರು ಅಷ್ಟು ಪ್ರಾಮಾಣಿಕವಾಗಿದ್ರೆ
ಆ ವ್ಯವಸ್ಥಾಪಕ ಸಮಿತಿ ಮತ್ತೊಂದು ಮಾತು ಹೇಳ್ತಿದೆ, ದೇವಸ್ಥಾನದ ಆಸ್ತಿ ಕೋಟಿಗಟ್ಟಲೆ ಇದೆ, ಅದನ್ನ ರಕ್ಷಣೆ ಮಾಡೋ ಜವಾಬ್ದಾರಿ ನಮ್ದು, ಅದಕ್ಕಾಗಿ ಖಾಸಗಿ ಟ್ರಸ್ಟ್ ಬೇಕಾಗ್ತದೆ ದೇವಸ್ಥಾನದ ಹೆಸರಿನಲ್ಲಿ, ಅದಕ್ಕೆ ಹಿತರಕ್ಷಣಾ ಸಮಿತಿ ಅನುಕೂಲ ಮಾಡಿಕೊಡ್ತಾ ಇಲ್ಲ.
ಹಾ ತಪ್ಪು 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 ಸಂದೇಶ. ಕೋಟ್ಯಾಂತರ ರೂಪಾಯಿ ಆಸ್ತಿ ಇರ್ತಕ್ಕಂಥದ್ದು ಇವರ ವ್ಯವಹಾರಕ್ಕೆ, ಈ ಅಧ್ಯಕ್ಷ ಸೆಕ್ರೆಟರಿ ಇವರ ವ್ಯವಹಾರವೇ ರಿಯಲ್ ಎಸ್ಟೇಟ್ ದಂಧೆ. ಆ ದಂಧೆಯ ಪೆಟ್ಟೆ ಆ ಪೆಟ್ಟಿನೇಮಿಗೋಸ್ಕರ ಆ ಪೆಟ್ಟಿನೇಮಿಗೋಸ್ಕರನೇ ಈ ದೇವಸ್ಥಾನ.
ಗಿರಿ ಫಸ್ಟ್ ಗಿರಿ ಫಸ್ಟ್
ಅವ್ರಿಗೆ ಅಷ್ಟು ಇಷ್ಟೆಲ್ಲ ಆರೋಪ ಮಾಡ್ತಿದೀವಲ್ಲ, ಸ್ವಲ್ಪ ಕಿಂಚಿತ್ತು ಮಾನ ಮರ್ಯಾದೆ. ತಾವು ನಿಜವಾಗ್ಲೂ ಸ್ವಚ್ಛವಾಗಿದ್ರೆ, ನಿಜವಾಗ್ಲೂ ನಿಜವಾಗ್ಲೂ ಅವ್ರು ಗಂಡು ಮಕ್ಕಳೇ ಆಗಿದ್ರೆ ಇವತ್ತೇ ಮೀಟಿಂಗ್ ಬಿಟ್ಕೊಟ್ಬಿಡ್ತೀವಿ ನಾವು ಅಂತ ಅವ್ರ ಬಾಯಿಗೆ ಬರಲಿ. ಯಾಕೆ ಬಿಟ್ಕೊ ಬಿಟ್ಕೊಳ್ಳಲ್ಲ? ಯಾಕೆ? ಏನ್ ನಾನೂರ ಎಂಬತ್ತೊಂದು ಜನರು ಗಂಡಸ್ರಲ್ವಾ? ಇವರೇ ಗಂಡಸ್ರ? ಇವ್ರು ಭ್ರಷ್ಟಾಚಾರ ಮಾಡೋರು ಇವರೇ ಗಂಡಸ್ರ? ಇವ್ರು ರಿಯಲ್ ಎಸ್ಟೇಟ್ ದಂಧೆ ಮಾಡೋರು ಇವರೇ ಗಂಡಸ್ರ? ಬೇರೆ ಯಾರು ಇಲ್ವಾ? ಅಲ್ರಿ ಸ್ವಾಮಿ, ಇವತ್ತು ಮೊನ್ನೆ ಅಷ್ಟಬಂಧ ಮಾಡಿದ್ರಲ್ಲ, ಸಾಗರದಲ್ಲಿ ದೇವಸ್ಥಾನ ಮಾಡದಿರ್ತಕ್ಕಂಥ ನಡೆಸಿರ್ತಕ್ಕಂಥ ಎಷ್ಟೋ ಕುಟುಂಬಗಳು ಇರ್ತವೆ. ಇವರೇ ಕಳ್ಳಮಳ್ಳ ಇವ್ರು ಸ್ವಾಮಿಲಿ ಬಂದು ಕೂರ್ಬೇಕಾ? ಬೇರೆ ಯಾರು ಇರ್ಲಿಲ್ವಾ ಪೂಜೆ ಮಾಡ್ಲಿಕ್ಕೆ?